ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ನ ಹೊಸ ವ್ಲಾಗ್ ಎಲ್ಲರಿಗೂ ಸ್ವಾಗತ. ಇವತ್ತ ನಾವು ನಮ್ಮ ಇನ್ಸ್ಟಿಟ್ಯೂಟ್ ರಾಜ್ ಟ್ಯುಟೋರಿಯಲ್ಸ್ ಒಳಗಿದ್ದೀವಿ. ಇವತ್ತಿನ ವಿಶೇಷತೆ ಏನಂದ್ರೆ ನಮ್ದು ಓಲ್ಡ್ ಸ್ಟೂಡೆಂಟ್ಸ್ ಎಲ್ಲ ಭೇಟಿ ಆಗಂತ ಬಂದಾರ.
Old students. Hi. We are missing our class for old days. ಇನ್ನೂ ಹಂಗ ಇದ್ರಿ, ಕ್ಲಾಸ್ ಏನ್ ಚೇಂಜ್ ಆಗಿಲ್ಲ, ಆದ್ರೆ ಬೋರ್ಡ್ ಚೇಂಜ್ ಆಗೈತ್ರಿ ಕ್ಲಾಸಿಂದ.
ಬೋರ್ಡ್ ಚೇಂಜ್ ಆಗೈತಿ,
ಆದ್ರೆ ಎಲ್ಲ ರೂಮ್ ಎಲ್ಲ ಹಂಗ ಇದೆ ರೀ, ಕ್ಲಾಸ್ ಎಲ್ಲ ಹಂಗ ಐತ್ರಿ, ಆದ್ರ ಬೋರ್ಡ್ ಒಂದ ಚೇಂಜ್ ಆಗೈತ್ರಿ.
ಬೋರ್ಡ್ ಒಂದು ಮತ್ತ ಪೋಡಿಯಂ ಒಂದು ಹೊಸ ಬಂದೈತಿ ನೋಡ್ರಿ, ಹಳೇದೆಲ್ಲ ಚೇಂಜ್ ಆಗೈತಿ, ಚೇಂಜ್ ಆಗೈತಿ.
ಹಾ, ಅವ್ರವ್ರ ಇಬ್ರು ಸರು ಭಾಳ ಒಳ್ಳೆಯವ್ರು, ಇಬ್ರು ಸರ್ ಭಾಳ ಒಳ್ಳೆಯವ್ರು.
ನಿಜವಾಗ್ಲೂ ಅಂದ್ರೆ
ಈಗ ಆಕ್ಚುಲ್ ಬಸವರಾಜ್ ಸರ್ನು ಇಲ್ಲ, ಸಂಗಮೇಶ್ ಸರ್ನು ಇಲ್ಲ, ಇಬ್ರು ಇಬ್ರು ಹೋಗಿದಾರ.
ನಾವು ತುಂಬಾ ಮಿಸ್ ಮಾಡ್ತಾ ಇದ್ದೀವಿ.
ಹಾ, ಇಬ್ರು ಸರಿ ಬೆಟ್ಟಾಗ ಬಂದಿವ್ರಿ, ಆದ್ರೆ ಇಬ್ರು ಸರ್ ಸಿಕ್ಕಿಲ್ರಿ ನಮ್ಗ.
ಇಬ್ರು ಸರ್ ಬಂದಿದ್ದೀವಿ, ಇಬ್ರು ಸರ್ ಇಲ್ಲ.
ಅದಕ್ಕ ವೇಟ್ ಮಾಡಂತೀರಿ ಸರ್. ಸರ್ ಆಕ್ಚುಲಿ ನಮ್ಗ ಸರ್ ಸಿಕ್ಕಿಲ್ಲ, ಮೇಡಮಿಗೆ ಬೆಟ್ಟಾಗಿದ್ದೀರಿ, ಭಾಳ ಖುಷಿ ಆತ್ ನಮ್ಗ. ಮೇಡಮ್ಗೂ ಬೆಟ್ಟಾಗಿ ಭಾಳ ಖುಷಿ ಅಂತ್ರಿ.
ಹಾಯ್ ಫ್ರೆಂಡ್ಸ್,
ನಮ್ ಬೆಸ್ಟ್ ಸ್ಟೂಡೆಂಟ್, ಬೆಸ್ಟ್ ಟ್ಯೂಷನ್ ರೀ ನಮ್ದು ಎಜುಕೇಶನ್ ಬೆಸ್ಟ್ sir
ಸರ್ಸ್ ಎಲ್ಲ ಮತ್ತು madams ಎಲ್ಲ
ನಾವು sir education.
Sangamesh sir, Basavesh Basu sir, ಎರಡು ಸರ್ ಬೆಸ್ಟ್ ಸರ್ ರೀ ನಮ್ಮ.
ಹಾಯ್ ಫ್ರೆಂಡ್ಸ್, ನಾನು ಸ್ಮಿತಾ ರೀ, ನನ್ನ ಹೆಸರು ಸ್ಮಿತಾ ಅಂತ ಹೇಳಿ.
ಇವ್ರ
ನಮ್ ಬಸು ಸರ್, ಸಂಗಮೇಶ್ ಸರ್ ತುಂಬಾ ಒಳ್ಳೆ ಸ್ಟಡಿ ಎಲ್ಲ, ಎಜುಕೇಶನ್ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ.
ಯಾವ ಯಾವ ಇಯರ್ನಲ್ಲಿ ಆಗಿದ್ರಿ ನಿಮ್ದು?
2008, 2005, 6, 7, 8, 9.
2008, 2005, 6, 8, 9, 10, 11, 12 ನಾ BCom final ತಕ್ ಮಾಡಿದ್ದೇನ್ರಿ.
1 5.
ಸೂಪರ್ ಆಗಿದೆ classes, ಎಲ್ಲರೂ teaching is super.
Teaching is a super, Raj coaching is the best tuition
Best,
ಎಷ್ಟು ವರ್ಷ
in
very best.
ಆದ್ರೂ ಮದ್ವೆ ಆದ ನಂತರ ನಾವು ಬಂದಿಲ್ಲಿ ಭೇಟಿ ಆಗ್ತಾ ಇದೀವಿ ನಮ್ ಸರ್ಗೆ.
Hubli.
ಫೋನ್ ಮಾಡಿದ ತಕ್ಷಣ ತುಂಬಾ ಹ್ಯಾಪಿ ನಮ್ ಸರ್, ನಾವು ತುಂಬಾ ಅಂದ್ರೆ ತುಂಬಾನೇ ಹ್ಯಾಪಿ.
ಅದಕ್ಕ ಬೆಟ್ಟಾಗಿ ಬಂದಿದ್ದೀರಿ ಸರ್, ಭಾಳ ಮಿಸ್ ಆಗಿತ್ರಿ, ಅದಕ್ಕ ಬೆಟ್ಟಾಗಿ ಬಂದೇವ್ರಿ ಸರ್.
ಅದಕ್ಕೆ ಬೆಟ್ಟಾಗಿ ಬಂದಿದ್ದೀವಿ ಸರ್ಗೆ. ನಮ್ಗೆ ಅವ್ರ ಎಜುಕೇಶನ್ ಕೊಟ್ಟಿದ್ದು ತುಂಬಾ ಒಳ್ಳೇದು, ವೆರಿ ಗುಡ್.
ನಾವೆಲ್ಲ ಪರ್ಸೆಂಟೇಜ್ನು ಚಲೋ ಮಾಡೇವ್ರಿ sir.
ಚಲೋ ಮಾಡಿ
10th, 8th, 9th, 10th, first year percentage ಎಲ್ಲ ಚಲೋ ಆಗೈತ್ರಿ ನಮ್ದು.
ನೋಡಿ. ನಾವು ಇಲ್ಲಿಗೆ ಬಂದು ಕುತ್ಕೊಂಡಿದ್ದೀವಿ, ನಮ್ದು ಓಲ್ಡ್ ಮೆಮೊರಿ ಎಲ್ಲ ನಮ್ಗೆ ತುಂಬಾ ನೆನಪಾಗ್ತಾ ಇದೆ ನಿಜವಾಗ್ಲೂ ಅಂದ್ರೆ. ನಾವು ತುಂಬಾ ಹ್ಯಾಪಿ ಇದೀವಿ ಇಲ್ಲಿ ಬಂದು. ನಾನ್ ನನ್ನ ಎರಡು ಮಕ್ಳಿಗೂ ಕರ್ಕೊಂಡ್ ಬಂದಿದ್ದೇನೆ. ಇವ್ರು ನನ್ನ ದೊಡ್ಡ ಮಗಳು, ಅವಳು ನನ್ನ ಚಿಕ್ಕ ಮಗಳು.
ಚಿಕ್ಕ ಮಗಳು ಬಿಸಿ ಇದ್ದಾಳ.
ಚಿಕ್ಕ ಮಗಳು ಬ್ಯುಸಿ ಇದ್ದಾಳೆ, ಅವಳು ಫೋನ್ ನೋಡ್ತಾ ಇದ್ದಾಳೆ.
ರೇಷ್ಮಾ.
ಹಾ,
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ರೇಷ್ಮಾ ಅಂತೇಳಿ. ನಾನು ಇದು ಕ್ಲಾಸ್ನಲ್ಲಿ ಇದ್ದಿದ್ದೆ ಮೊದಲು. ಕ್ಲಾಸ್ ತುಂಬ ಚೆನ್ನಾಗಿ ಹೇಳ್ತಿದ್ರು ಸರ್ಸ್, ಇಬ್ರು ಸರ್ಸ್, ಸಂಗಮೇಶ್ ಸರ್ ಮತ್ತು ಬಸ್ಸು ಸರ್ ಇಬ್ರು ಭಾಳ ಚೆನ್ನಾಗಿದ್ದಾರೆ. ಚಲೋ ಕೋಚಿಂಗ್ ಹೇಳ್ತಿದ್ರು.
ಫ್ರೆಂಡ್ಲಿ, ಭಾಳ ಫ್ರೆಂಡ್ಲಿ ಸ್ಟೂಡೆಂಟ್ ಕೂಡ ಭಾಳ friendly.
ಫಸ್ಟ್ PUC ಇಂದ Up to BCom
sir ಆಗಿ
9th, 8th, 9th, 10th, first
ತನಕನು.
actually
year.
ಹಾಂ.
ಫ್ರೆಂಡ್ ಆಗಿ ನಮ್ಗೆ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇದ್ರು. ಅವ್ರ ಮನೆ ಮಕ್ಕಳ ತರ ಯಾವ ತರ ಇರ್ತೇವಲ್ಲ ಆ ತರ ಅವ್ರು ಎಕ್ಸ್ಪ್ಲೈನ್ ಮಾಡಿ ನಮ್ಗೆ Question answers ಎಲ್ಲ ಸೊಲ್ಯೂಷನ್ ಮಾಡಿ ಕೊಡ್ತಾ ಇದ್ರು.
ಏ ಎಡ್ತಿ ನೈ ಮಾ. ಅವ್ನು 9 10th.
ಎನಿ ಟೈಮ್ ಎಕ್ಸಾಮ್ ಟೈಮ್ ಅಲ್ಲಿ ಎಕ್ಸ್ಟ್ರಾ ಕ್ಲಾಸ್ ತಗೊಂಡು ನಮ್ಗೆ ಕವರ್ ಮಾಡ್ತಾ ಇದ್ರು, ಟ್ರೈನಿಂಗ್ ಮಾಡ್ತಾ ಇದ್ರು, ರಿವಿಷನ್ ಕೊಡ್ತಾ ಇದ್ರು.
Training.
ಎಲ್ಲಾ ತರದ ಕ್ವಶನ್ ಆನ್ಸರ್ ಶೀಟ್ಸ್ ಗಳೆಲ್ಲ ತಗೊಂಡ್ ಬರ್ತಿದ್ರು. ಅದನ್ನ ನಮ್ಗೆ ಕಲೆಕ್ಟ್ ಮಾಡಿ ನಮ್ಮ ಹತ್ರ ತಂದು ಕೊಡ್ತಿದ್ರು. ಅದನ್ನೆಲ್ಲ ಕ್ವಶನ್ ಆನ್ಸರ್ ಎಲ್ಲ ಅದನ್ನ ಇರ್ತಿತ್ತಲ್ಲ ಸೊಲ್ಯೂಷನ್ ಮಾಡಿಸ್ತಿದ್ರು, ಯಾವ ತರ ಮಾಡ್ಬೇಕು ಯಾವ್ದಿಲ್ಲ ಅಂತ ಎಲ್ಲ ಹೇಳಿ ಕೊಡ್ತಾ ಇದ್ರು ಸರ್.
ಹಾಂ, ಅದು.
ನಮ್ ಸರ್ ತುಂಬಾ ಒಳ್ಳೇದವರು.
ಈಗೆಲ್ಲ ನಮ್ಮ ಓಲ್ಡ್ ಸ್ಟೂಡೆಂಟ್ಸ್ ಕೆಲವೊಬ್ರು ರಾಜಸ್ಥಾನದಿಂದ ಬಂದಿದ್ದಾರೆ, ಕೆಲವೊಬ್ರು ಬೆಂಗಳೂರಿಂದ ಬಂದಿದ್ದಾರೆ, ಕೆಲವೊಬ್ರು ಗದಗಿಂದ ಬಂದಿದ್ದಾರೆ. ಎಲ್ಲರೂ ಬೆಟ್ಟ ಆಗ್ಬೇಕಂತ ಬಂದಾರ.
ಆದ್ರೆ ಸರ್ ಅದು ಇಲ್ಲ, ಸರ್ ಹೊರಗಡೆ ಹೋಗಿದಾರ. ಈ ಸದ್ಯ ಬಸವರಾಜ್ ಸರ್ ಹೊರಗಡೆ ಇದ್ದಾರ, ಅವ್ರಿಗೆ ಬೇರೆ ಕ್ಲಾಸಸ್ ಇದಾವ, ಹಿಂಗಾಗಿ ಬರ್ಲಿಕ್ಕೆ ಆಗಂಗಿಲ್ಲ ಅಂತ ಹೇಳಿದ್ರೆ ವಿಡಿಯೋ ಕಾಲ್ ಮುಖಾಂತರ ಅವ್ರ ಸ್ಟೂಡೆಂಟ್ಸ್ ಎಲ್ಲ ಅವರಿಗೆ ಮಾತಾಡಕತ್ತಾರ. ಸರ್ನು ಭಾಳ ಖುಷಿಯಾಗ್ಯಾರ, ಓಲ್ಡ್ ಸ್ಟೂಡೆಂಟ್ಸ್ ಎಲ್ಲ ಭೇಟಿ ಆಗ್ಲಿಕ್ಕೆ ಬಂದಾರ. ಬಟ್ ಅವರು ಇದ್ದಿದ್ರೆ ಭಾಳ ಚೆನ್ನಾಗಿತ್ತಂತ ಹೇಳ್ತಾ ಇದ್ದಾರೆ ಇವಾಗ. ಅನ್ಫಾರ್ಚುನೇಟ್ಲಿ ಅವ್ರು ಸ್ವಲ್ಪ ಬ್ಯುಸಿ ಇದ್ದಿದ್ದಕ್ಕೆ ಬರೋಕ್ಕಾಗಲಿಲ್ಲ. ಈಗ ನೋಡ್ರಿ ನಮ್ಮ ಸ್ಟೂಡೆಂಟ್ಸ್ ಸರ್ ಎಲ್ಲರೂ ಫುಲ್ ವಿಡಿಯೋ ಕಾಲ್ ಒಳಗೆ ಎಷ್ಟು ಬ್ಯುಸಿ ಇದ್ದಾರೆ ಅಂತೇಳಿ. ಇಲ್ಲಿ ನೋಡ್ರಿ ಎಷ್ಟು ಖುಷಿ ಖುಷಿಯಾಗಿ ಸರ್ ಮತ್ತು ಸ್ಟೂಡೆಂಟ್ಸ್ ಎಲ್ಲ ವಿಡಿಯೋ ಕಾಲ್ ಒಳಗೆ ಮಾತಾಡಕತ್ತಾರ. ನಮ್ಮ ರಾಜ್ ಟ್ಯುಟೋರಿಯಲ್ ಸ್ಟೂಡೆಂಟ್ಸ್ ಅಂದ್ರೆ ಎಲ್ಲ ಸ್ಪೆಷಲ್ ಸ್ಟೂಡೆಂಟ್ಸ್ ನೋಡ್ರಿ.
ಮೇಡಮ್ ನಮ್ಗೆ ಸರ್ ಜೊತೆ ವಿಡಿಯೋ ಕಾಲ್ ಮಾಡಿ ಮಾತಾಡ್ಸಿದ್ರು, ನಾವು ತುಂಬಾನೇ ಹ್ಯಾಪಿ ಆದ್ವಿ. ಹಾ.
ನೋಡಿದ್ರಲ್ಲ ನಮ್ದು ಓಲ್ಡ್ ಸ್ಟೂಡೆಂಟ್ಸ್ ಎಲ್ಲ ಎಷ್ಟು ಚೆನ್ನಾಗಿದಾರ ಅಂತೇಳಿ. ಈಗ ಜಸ್ಟ್ ಅವಾಗ ಅವಾಗ ಬಂದಿರ್ತಾರ.
ನೋಡ್ರಿ,
ಫಸ್ಟ್ ಟೈಮ್ ನನ್ನ ಸ್ಟೂಡೆಂಟ್ಸ್ ವಿಡಿಯೋ ಮಾಡಿ ಹಾಕಾಕತ್ತಿದ್ದೆ. ಇವರಿಗೆಲ್ಲ ನೋಡಿ ನನಗಂತೂ ಬಹಳ ಖುಷಿ ಆಯ್ತು.
ಖುಷಿ ಆಯ್ತು.
After a long time we are all meeting here.
ನಮಗೂ ತುಂಬಾ ಖುಷಿ ಆಗಿದೆ.
ನಮಗೂ ಬಹಳ ಖುಷಿ ಆಗಿದ್ರಿ ಮೇಡಮ್.
Full happy.
ನಮ್ಮ ಓಲ್ಡ್ ಮೆಮರೀಸ್ ಎಲ್ಲ ನೆನಪರಾಯ್ತೈತ್ರಿ.
Old memory ಎಲ್ಲ ಇಲ್ಲೇ ಇದೆ ನಮ್ದು.
ಎಲ್ಲ ಡೆಸ್ಕ್, ನಾವು ಕುಂತಿದ್ ಜಾಗ ಎಲ್ಲ ನಾವು ನೆನಪಾಗ್ಬಿಟ್ಟೈತ್ರಿ ನಮ್ಗೀಗ.
ಮತ್ತೊಮ್ಮೆ ಕಲಿಬೇಕು ಅನ್ಸ್ಲಿಕ್ಕತ್ತದೆ. ಹಾಯ್ ಫ್ರೆಂಡ್ಸ್, ನಿಮ್ಗೆ ಏನಾದರೂ ಕಾಮರ್ಸ್ ಎಜುಕೇಶನ್ ಬೇಕಾದ್ರೆ ನೀವು ರಾಜ್ ಟ್ಯುಟೋರಿಯಲ್ಸ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ. ತುಂಬಾ ಒಳ್ಳೇದಿದೆ ಎಜುಕೇಶನ್ಗೋಸ್ಕರ, ಸರಿನಾ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್ಗೆ.
Very good, thank you, bye.
Thank you, bye.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಎಷ್ಟು ಮಸ್ತ್ ಇದಾರೆ ಅಂತ ಹೇಳಿ. ಈಗ ಆಲ್ಮೋಸ್ಟ್ ಆಲ್ ಅವರು ಒಂದು more than 15 years ಅಲ್ಲ,
15 years, 15 years.
15 years ಆಗಿದೆ.
more than 15 year old students ಈಗ ಭೇಟಿ ಆಗಿ ಬಂದಾರಂದ್ರೆ ನಮಗೂ ಭಾಳ ಖುಷಿ ಆಗ್ತೈತಿ. ಆ್ಯಕ್ಚುಲ್ ಸರ್ ಇದ್ದಿದ್ರೆ ಇನ್ನೂ ಭಾಳ ಚೆನ್ನಾಗಿರ್ತಿತ್ತು.
ಥೋಡಾ there
sir just ಇವಾಗ ಹೊರಗಡೆ ಹೋದ್ರೆ ಅವರು ನಮಗ್ ಸರ್ಪ್ರೈಸ್ ಕೊಡಾಕ್ ಬಂದ್ರು, ಪಾಪ ಅವರಿಗೆ ಸರ್ಪ್ರೈಸ್
ಪ್ಲೀಸ್.
Surprise ಆಗ್ಬಿಟ್ಟೈತಿ.
ಆಗ್ಬಿಟ್ಟೈತಿ. ಈಗ ಬರ್ತಾರ ಸರ್, ಬಂದ ನಂತರ ಮತ್ತೆ ಭೇಟಿ ಆಗ್ತಾರ.
ಬಾಯ್.
ಬಾಯ್.
ಬಾಯ್.